ಹೇಗಿದ್ದೀರಿ ಎಲ್ಲರೂ? ಎಸ್, ನಮ್ಮ ಮಾತೃಭಾಷೆ ಯಾವುದು?
ಕನ್ನಡ.
ಹೌದು, ನಾವಿವತ್ತು ಆಯ್ದ ಭಾಗ ಕನ್ನಡದ ಬಗ್ಗೆ, ಕನ್ನಡದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ?
Yes ma'am.
Kannada ಮಾತಾಡೋ ನಾವೆಲ್ಲರೂ ಕನ್ನಡಿಗರು.
ಕನ್ನಡಿಗರು.
ಹೌದು, ಕನ್ನಡ ಸಾಹಿತ್ಯ ಪ್ರಕಾರಗಳೆಲ್ಲ ಗೊತ್ತು ಅಲ್ವಾ? ತಿಳ್ಕೊಂಡಿರ್ತೀರಾ ನೀವು. ಕನ್ನಡ ಸಾಹಿತ್ಯಕ್ಕೆ ಹಲವಾರು ಪ್ರಕಾರಗಳಿದೆ. ಯಾವ್ಯಾವ ಅಂತ ಹೇಳ್ತೀರಾ?
ಸಣ್ಣ ಕತೆ,
ಸಣ್ಣ ಕತೆ, ಕಾದಂಬರಿ,
ಕಾದಂಬರಿ, ನಾಟಕ, ಲೇಖನ, ಪ್ರಬಂಧ,
ಲೇಖನಗಳು, ಇನ್ನೂ ಇದೆ,
ಜಾನಪದ,
ಜಾನಪದ ಗೀತೆಗಳು,
ನಾಟಕ, ನಾಟಕ,
ಮತ್ತೆ ನಾಟಕ, ಪ್ರಬಂಧ, ಹೀಗೆ ಎಲ್ಲಾನು ಇರುತ್ತೆ ಅಲ್ವಾ?
ಪ್ರಬಂಧ.
ಅದರಲ್ಲಿ ಸಣ್ಣ ಕತೆ ಕೇಳಿದ್ದೀರಾ?
Yes ma'am.
ಯಾರಿಗೆಲ್ಲ ಇಷ್ಟ ಸಣ್ಣ ಕತೆ ಅಂತಂದ್ರೆ? ಹಾ, ಸಣ್ಣ ಕತೆ ಯಾರಿಂದ ಕಲ್ತಿರ್ತೀರಿ ನೀವು? ನಿಮಗ್ ಬರುತ್ತಾ? ಬರೆಯಕ್ಕೆಲ್ಲ ಬರುತ್ತಾ ಕತೆ ಬರೀಲಿಕ್ಕೆ? ಅದೊಂದು ಹವ್ಯಾಸ ಆಗ್ಬಿಟ್ಟಿರುತ್ತೆ. ಮಾನವನ ಹುಟ್ಟುಗುಣ ಅಲ್ವಾ ಸಣ್ಣ ಕತೆ ಕಲಿಯೋದು ಅಂತಂದ್ರೆ, ಅಥವಾ ಹೇಳೋದು, ಕೇಳಿಸ್ಕೊಳ್ಳೋದು, ಇದೆಲ್ಲ ಮಾನವನ ಹುಟ್ಟುಗುಣ ಅಲ್ವಾ? ಹಾಗಿದ್ದಾಗ ನೀವು ಯಾರಿಂದ ಕತೆನ ಕಲ್ತಿದ್ದೀರಿ?
ಅಜ್ಜಿ ತಾತ.
ಅಜ್ಜಿ ತಾತ ಅಲ್ವಾ? ಹಿರಿಯರಿರೋ ಮನೆ ಅಂತಂದ್ರೆ ಮೊಮ್ಮಕ್ಕಳಿಗೆ ಫುಲ್ ಖುಷಿ. ಅಜ್ಜಿ ತಾತ ಕತೆ ಹೇಳಿದ್ರೆ ಮಲ್ಗೋದು, ಅಷ್ಟ್ ಚೆನ್ನಾಗಿರುತ್ತಲ್ವಾ? ಹಾ, ಹಾಗೇನೆ ನಮ್ಮ ಪೂರ್ವಿಕರು ತಮ್ಮ ಕುಲ ಕಸುಬುಗಳನ್ನ ಮಾಡ್ತಾ ಇದ್ರು, ನಿಮ್ಗೆಲ್ಲ ಗೊತ್ತೇ ಇದೆ. ಏನೆಲ್ಲ ಮಾಡ್ತಿದ್ರು ಅಜ್ಜಿ ತಾತ?
ಮಡಿಕೆ,
ಎಸ್, ಮಡ್ಕೆ ಮಾಡೋರ್ನ ಏನಂತಾರೆ?
ಕುಂಬಾರ,
ಕುಂಬಾರ. ಎಸ್, ಕುಂಬಾರನ್ನ ಮಡ್ಕೆ ಮಾಡೋರು. ಮತ್ತೆ
ನೇಯ್ಗೆ ಮಾಡುವುದು,
ನೇಯ್ಗೆ ಮಾಡೋರು, ಮತ್ತೆ ಬುಟ್ಟಿ ಎಣೆಯೋರು, ಮತ್ತೆ
ಬುಟ್ಟಿ ಹೆಣೆಯುವುದು, ಸೀರೆ ನೇಯುವುದು, ರೇಷ್ಮೆ ಸೀರೆ
ಎಸ್, ಮತ್ತೆ ಎಸ್, ಈ ತರ ಎಲ್ಲ ಒಂದಷ್ಟು ಮನೆಯಲ್ಲಿ ಪೂರ್ವಿಕರಿಂದ ಬಂದಂಥದ್ದು. ಇದೆಲ್ಲ ನಾವು ಯಾವ ಕೈಗಾರಿಕೆಗೆ ಸೇರಿಸಬಹುದು?
ಗುಡಿ ಕೈಗಾರಿಕೆ,
ಗುಡಿ ಕೈಗಾರಿಕೆಗೆ ಸೇರಿಸಬಹುದು. ಹಾಗೇನೆ ನೀವ್ ಹೇಳ್ತಿದ್ರಿ ಈಗ ನೇಯ್ಗೆ ಮಾಡೋದು ಅಂತ. ಈ ನೇಯ್ಗೆ ಏನ್ರಿಂದ ಮಾಡ್ತಾರೆ? ನೇಯ್ಗೆ ಮಾಡ್ತಾರೆ ಅಲ್ವಾ? ರೇಷ್ಮೆಯಿಂದ ಮಾಡ್ತಾರೆ. ನೇಯ್ಗೆ ಮಾಡೋದಕ್ಕೆ ಒಂದು ಸಾಧನ ಬಳಸ್ತಾರಲ್ವಾ, ಯಂತ್ರ ಬಳಸ್ತಾರಲ್ವಾ, ಅದನ್ನ ಏನಂತಾರೆ? ನೇಯ್ಗೆ ಮಾಡೋ ಮಿಷಿನ್ ನೋಡಿರ್ತೀರಲ್ಲ, ಯಂತ್ರವನ್ನ ನೋಡಿರ್ತೀರಲ್ವಾ, ಯಾವುದರಿಂದ ನೇಯ್ಗೆ ಮಾಡ್ತಾರೆ?
ದಾರಗಳು,
ಯಂತ್ರ, ಸಾಧನ.
ಮಷಿನ್,
ನೇಕಾರ ಯಾವುದರಿಂದ?
ಮಷಿನ್,
ಆ ಮಷಿನ್, ಯಂತ್ರ, ಸಾಧನ, ಅದನ್ನ ಏನಂತಾರೆ?
ಎಸ್, ಮಗ್ಗ. ಮಗ್ಗ ಮಾಡೋದು ಇದೆಲ್ಲ ನಮಗೆ ಗೊತ್ತಿದೆ ಅಲ್ವಾ? ಹಾಗೇನೆ ಹಿಂದಿನ ಕಾಲದವರು ಮಗ್ಗದಿಂದ ಮಾಡೋದು. ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಇದ್ರಲ್ವಾ, ಅವರು ಊರಿನ ಹಿರಿಯರು, ತುಂಬಾ ದುಡ್ಡಿರೋರು, ತುಂಬಾ ಒಂದು ಒಳ್ಳೆ ಹೆಸರುವಾಸಿ ಪಡೆದಿರೋಂಥವ್ರನ್ನ ಏನಂತ ಕರೀತಾ ಇದ್ರು?
ಸಾಹುಕಾರರು, ಗೌಡ್ರು, ಗೌಡ್ರು, ಕರೋಡ್ಪತಿ,
ಸಾಹುಕಾರರು, ಮತ್ತೆ ಶ್ರೀಮಂತರು ಅಂತ ಕರೀತಿದ್ರು, ಮತ್ತೆ ಗೌಡ್ರು ಅಲ್ಲ. ಅವ್ರು ಬಂದ ತಕ್ಷಣ ಅವ್ರು ಹಿರಿಯರು ಯಾರಾದ್ರೂ ಊರ ಒಳಗಡೆ ಬರ್ತಾ ಇದ್ದಂಗೆ ಅವ್ರನ್ನೇನಂತ ಹೇಳೋರು? ಏನಂತ?
ಯಜಮಾನ,
ಯಜಮಾನ್ರೆ, ಮತ್ತೆ
ಸಾಹುಕಾರ,
ಸಾಹುಕಾರ ಬಂದ್ರು, ಮತ್ತೆ ಅಲ್ಲ ಗೌರವ ಎಲ್ಲ ಕೊಡ್ತಾ ಇದ್ರು ಪಟೇಲ್ರು, ಮತ್ತೆ ಸಾಹೇಬ್ರು, ಮತ್ತೆ ಅಂದ್ರೆ ಈಗ ಅವ್ರಿಗೊಂದು ಅಧ್ಯಕ್ಷರು ಇರ್ತಾರೆ.
ಪಟೇಲರು, ಸಾಹೇಬ್, ಅಧ್ಯಕ್ಷ,
ಮತ್ತೆ ಮತ್ತೆ ಹೇಳಿ ಹೇಳಿ ಅನ್ಸುತ್ತೆ ನಿಮ್ಗೆ, ಬಟ್ ಹೊರಗೆ ಬರಲ್ಲ, ಹೇಳಿ.
ದೊಡ್ಡ ಮನುಷ್ಯರು.
ಏನಂತ ದೊಡ್ಡ ಮನುಷ್ಯರು ಬರ್ತಿದ್ದಾರೆ. ಈ ಮೊಘಲರ ಕಾಲದಲ್ಲೆಲ್ಲ ಕೇಳಿರ್ತೀರ ನೀವು, ಬಿರುದುಗಳೆಲ್ಲ ಈ ತರ ಕೊಡ್ತಾ ಇದ್ರು, ಅವ್ರಿಗೆ ಅದೇ ಹೆಸರು ಬಂದ್ಬಿಟ್ಟಿರುತ್ತೆ. ಏನಂತ ಹೇಳಿ
ಚಕ್ರವರ್ತಿ,
ಹೇಳಿ ಹೇಳಿ ಹೇಳಿ.
ರಾಜ,
ರಾಜರು. ಮತ್ತೆ ಅಲ್ಲ, ಇವಾಗ ಒಂದು ಊರಲ್ಲಿ ರಚ್ಚಕಟ್ಟೆ ಅಂತ ಇರುತ್ತೆ, ಅಲ್ಲಿ ಕೂತಿರ್ತಾರೆ. ಅವ್ರು ಬಂದ ತಕ್ಷಣ ಅವ್ರನ್ನ ಏನಂತ ರೆಕಗ್ನೈಸ್ ಮಾಡ್ತಾರೆ, ಏನಂತ ಹೇಳ್ತಾರೆ ಅವ್ರನ್ನ?
ದೊಡ್ಡವ್ರು ಬಂದ್ರಪ್ಪ.
ದೊಡ್ಡವ್ರು ಬಂದ್ರು, ಪಟೇಲ್ರು ಬಂದ್ರು, ಮತ್ತೆ
ಪಟೇಲ್ರ, ಪಟೇಲರು, ಊರಿನ ಯಜಮಾನರು,
ಊರಿನ ಯಜಮಾನ್ರು, ಮತ್ತೆ ಅವ್ರದ್ದೊಂದು ಬಿರುದು ಬಂತು ಅಂತಂದ್ರೆ ಏನಂತ ಬಂದಿರ್ಬೋದು?
ಅವ್ರು ಮಾಡೋ ಕೆಲ್ಸದಿಂದ ಅವ್ರಿಗೆ ಬಿರುದು
ಕೆಲಸದ ಮೇಲೆ ಬಿರುದು
ಮತ್ತೆ ಹಿರಿಯರು ಕೊಟ್ಟಿರೋ, ಅವ್ರ ಹಿರಿಯರಿಗಿರೋ ಹೆಸರು ಅವ್ರಿಗೆ ಬರ್ಬೋದಲ್ವಾ?
ಬಂದಿರುತ್ತೆ. ವಂಶ ಪಾರಂಪರೆಯಿಂದ
ಮನೆತನ ಹೆಸರು.
ಹೌದು, ಇದೊಂದು ಬಿರುದು ಕೂಡ.
ಮನೆತನ ಹೆಸರು.
ಎಸ್, ಪರವಾಗಿಲ್ಲ. ಮಗ್ಗದ ಸಾಹೇಬ್ರು ಅಂತ ಕರೀತಾರೆ. ಅವ್ರು ಬಂದ ತಕ್ಷಣ ಏ ಸಾಹೇಬ್ರು ಬಂದ್ರು ಜಾಗ ಬಿಡ್ರು, ಕೇಳಿದ್ದೀರಾ ವರ್ಡ್ಸ್? ದನಿನೂ ಅಂತಾರೆ, ಸಾಹೇಬ್ರು ಅಂತಾರೆ. ಹಾಗೇನೆ ಮಗ್ಗದ ಸಾಹೇಬರು.
ಸಾಹೇಬ.
ಯಾಕೆ ಈ ಮಗ್ಗದ ಸಾಹೇಬರು ಅಂತ ಇವ್ರಿಗೆ, ಮಗ್ಗದ ಒಬ್ಬ ವ್ಯಕ್ತಿಗೆ ಯಾಕೆ ಈ ಹೆಸರು ಬಂತು, ಹಾಗೇನೆ ಏನು ಇವನ ಹಿನ್ನೆಲೆ ಏನು, ಯಾಕೆ ಈ ರೀತಿ ಹೆಸರು ಬಂದಿತ್ತು ಅಂತ ಹೇಳಿ ಇವತ್ತಿನ ಪಾಠದಲ್ಲಿ ತಿಳ್ಕೊಳ್ಳೋಣವಾ?
Yes, ma'am.